ಸಾದಳ್ಳಿ ಅಂತ ಗ್ರಾಮದಲ್ಲಿ ಅಣ್ಣ ತಮ್ಮಂದ್ರಿದ್ರು ಅಣ್ಣ ಬೆಂಗ್ಳೂರ್ ಕೆಲ್ಸದಲ್ಲಿದ್ದ ತಮ್ಮ ಊರಲ್ಲಿದ್ದ ಒಂದು ಹತ್ತು ಎಕರೆ ಜಮೀನ್ ಇತ್ತು ಗದ್ದೆ ಅಣ್ಣ ಒಳ್ಳೆ ಸಂಪಾದನೆ ಮಾಡ್ತಿದ್ದ ಆದ್ರೂ ಊರಿಗೆ ಬಂದು ತಮ್ಮನ ಮನೆಯೆಲ್ಲ ಕಟ್ಸ್ಕೊಟ್ಟ ಒಂದ್ ದಿವ್ಸ ಫೋನ್ ಮಾಡ್ದ ಅಣ್ಣ ತಮ್ಮನಿಗೆ ತಮ್ಮ ನಳಕೆ ಊರ ಯಜಮಾನ್ರು ನಾಲ್ಕು ಜನ ಸೇರಿಸ್ಬಿಡಪ್ಪ ಅಂದ ಯಾಕಣ ಅಂದ ಯಾಕಣ ಅಂದ್ರೆ ಮಕ್ಳು ದೊಡ್ಡೋರು ಆದಕ್ಕನಪ್ಪಾ ಹಿಂಗೇರು ಕಾದದ ಅದೇನು ದೊಡ್ಡವ್ರ ಸಮ್ಮುಖದಲ್ಲಿ ಭಾಗ ಆಯಿತು ಅಂದ ಹೋಯ್ತು ತಮ್ಮಂಗೆ ಜೀವ ಭಾಗಕ್ಕೆ ಬರ್ತಾವನೆಲ್ಲಪ್ಪ ಅವನು ಏನೇನು ಇಡ್ಸ್ಕಂಡೋ ಮನೆ ತಾನೇ ಬೋರ್ ಹಾಕ್ಸಿವಿ ಅದು ನನಗೆ ಬೇಕು ಅಂದನೋ ಏನೋ ತಲೆ ಕೆಡ್ಸ್ಕೊಂಬಿಟ್ಟ ಊರ ಯಜಮಾನ್ ತಾವೆಲ್ಲ ಹೋಗೋ ನನ್ಗೆ ಗಂಟೆ ಕೂತಾವನೆ ಹುಷಾರು ಅಣ್ಣ ಎದ್ರಕಬೇಡಿ ನಮ್ಮ ಅಣ್ಣಂಗೆ ಅವನೇನು ಪ್ಲ್ಯಾನ್ ಮಾಡ್ಕೊಬೋತಾಯ್ತನೋ ಗೊತ್ತಿಲ್ಲ ನಮ್ಮ ಅತ್ತಿಗೆ ಮೊದಲೇ ಸರಿ ಇಲ್ಲ ಯುವಸಿ ಗಟ್ಟಿಯಾಗಿ ಮಾತಾಡಿ ಕಷ್ಟಪಟ್ಟು ಉಳಿಸ್ರು ನಾನು ತೋಟ ನೋಡ್ಕೊಳ್ಳೋನ್ ಊರ ಯಜಮಾನ ನಡ್ಲ ಅವ್ನು ಬರಲಿ ಅದು ಏನು ಹೇಳೋದು ನೋಡಮ್ಮ ಅಂದರು ರಾತ್ರಿ ಒಂದು ಐದಾರು ಜನ ಫ್ರೆಂಡ್ಗಳಿಗೆಲ್ಲ ಎಣ್ಣೆ ಒಡಿಸೋನೇ ಕುಸ್ತಿ ಕಿಸ್ತಿ ಆದ್ರೂ ಇರ್ಬೇಕು ನನ್ನ ಜೊತೆಲಿ ಅಂತ ಬೇಕಲ್ಲಪ್ಪ ಬಾಮೈಕ್ಳು ಬರೇ ಕರ್ಸವನೆ ಫೋನ್ ಮಾಡಿ ಏನು ಅಣ್ಣ ಬಂದ ಏನಿಲ್ಲ ಮಗ ಊರ ಯಜಮಾನ್ರಿಗೆ ಹೇಳು ಅಂದರೆ ಊರ ಜನ ಎಲ್ಲ ಒಂದೇ ತಗ ಸೇರಿಸಿದಿ ಅಂದ ಬೇಕಂಬಾ ಭಾಗ ಬೇಕನಾ ಅಂದ ಇರಲಿ ನಡಿಯಪ್ಪ ಕೂತ್ಕೊಂಡ್ರು ಊರ ಯಜಮಾನ್ರು ಏನಪ್ಪಾ ಏನೋ ಭಾಗ ತಗೋಬೇಕು ಅಂದಂತೆ ಹೌದಲ್ವ ಸ್ವಾಮಿ ನಾನು ನನ್ನ ತಮ್ಮ ಚೆನ್ನಾಗಿವಿ ನಾಡಕ್ಕೆ ನನ್ನ ಮಕ್ಳು ಹಿಂಗಿರ್ಬೇಕಲ್ಲಪ್ಪ ನನ್ನ ಮಕ್ಳು ಬಂದು ನನ್ನ ತಮ್ಮನೊಂದು ಜಗಳ ಆಡ್ಬಿಟ್ರೆ ಅದೇ ಭಯ ಅದಕ್ಕೆ ಬಂದಿವನೇ ಅಂದ ಈಗ ಬಿಡು ಈಗ ಒಂದು ಹೊಸ್ದಲ್ಲಿ ಮನೆ ಕಟ್ಟಿದ್ದೀರಿ ಒಂದು ಎಕರೆ ಗದ್ದೆ ಅದೆ ಇವೆಲ್ಲ ಭಾಗ ಏ ಯಜ್ಮ್ರೆ ನಾನು ಅದಕ್ಕೆ ಬಂದಿಲ್ಲ ಕಣ್ರಪ್ಪ ನಾನು ಅದಕ್ಕೆ ಬಂದಿಲ್ಲ ನೀವೆಲ್ಲ ನಮ್ಮೂರು ಹಿರಿಕರು ನಾನು ಎಲ್ಲೋ ಸೇರ್ಕಂಡಿವನೇ ಊರಲ್ಲಿ ಇದ್ಕಂಡು ನಮ್ಮ ಅಪ್ಪಾವನ್ನ ನೋಡ್ಕೊಂಡವನು ನನ್ನ ತಮ್ಮ ತಿಥಿಗೆ ಬಂದೆ ಅಷ್ಟೇ ನಾನು ನನ್ನ ತಮ್ಮ ಚೆನ್ನಾಗಿರ್ಬೇಕು ಭಾಗ ಏನು ಇಲ್ಲ ಇಲ್ಲಿ ಒಂದು ಹೊಸ್ತಲ್ಲಿ ಕಟ್ಟರು ಮನೆ ನಂಗೆ ಬೇಡ ಅವನೇ ಮಡೀಕಲ್ಲಿ ಪಕ್ಕದಲ್ಲಿ ಹಿಡ್ಕೊಂಡೆ ಸೈಟ್ ಅದೇ ಅದೊಂಚೂರು ನನಗಿರಲಿ ಅಷ್ಟೇ ಹತ್ತು ಎಕರೆ ಗದ್ದೆ ಅದು ನಂದು ನನ್ನ ಹಳ್ಳಿ ನನ್ನ ಗ್ರಾಮ ನಾನು ನಾನು ಸತ್ರ ಮಣ್ಣು ಮಾಡೋಕ್ಕೆ ಇರಲಿ ಒಂದೇ ಒಂದು ಎಕರೆ ನನಗೆ ಒಂಬತ್ತು ಎಕರೆ ನನ್ನ ತಮ್ಮನಿಗೆ ಅಂದ ತಮ್ಮ ಅಳುಗ್ ಶುರು ಆಗ್ಬಿಟ್ಟ ನಾನು ತಪ್ಪು ತಿಳ್ಕೊಬಿಟ್ಟು ಹಾಂ ಎಲ್ಕ ಬೆಳಗಾನ ಎರಡು ಸಾವಿರ ರೂಪಾಯಿಗೆ ಎಣ್ಣೆ ಮಾಡಿಸ್ಕೊಂಡು ಕುಣಿಸ್ಕೊಂಡು ಕೂತೀವಿ ನಾನು ಬೇರೆ ಅಣ್ಣ ದೊಡ್ಡತನ ಮೆರೆದ್ಬಿಟ್ಟ ಊರವ್ರು ಅಂದರು ನೋಡ್ಲ ಏನಪ್ಪ ನೀ ಮಾತಾಡ್ತಿದ್ದೆ ಅವನು ದೇವರಂತೆ ಮನುಷ್ಯ ಅಂತ ಅವ್ರಂದ್ರು ಆಗ ಅಣ್ಣ ಹೊರಟ ತಮ್ಮ ಕಾಲಿಗೆ ಬಿದ್ದ್ಬಿಟ್ಟ ಅಣ್ಣ ಅಂದ ಯಾಕಲ ಮಗ ಅಂದ ಏನು ಇಲ್ಲ ಕಣ್ಣ ನೀನೇ ತಾನೇ ತಂದೆ ತಾಯಿ ಸಮಾನ ಅವನು ಹೋದ ಒಂದು ವರ್ಷ ಕಳೆದಿತ್ತಂತೆ ಒಂದು ವರ್ಷ ಊರಲ್ಲೊಂದು ದೊಡ್ಡ ಹಬ್ಬ ಮಾಡಬೇಕು ಅಂತ ಊರಲ್ಲೊಂದು ದೊಡ್ಡ ಹಬ್ಬ ಆ ಹಬ್ಬ ನಲ್ವತ್ತು ವರ್ಷಲ್ಲಿ ನಿಂತೋಗಿತ್ತು ಯಾರೋ ಫೋನ್ ಮಾಡಿದ್ರಂತೆ ಅಣ್ಣವ್ರೆ ಹಬ್ಬಕ್ಕೆ ಬರ್ಬೇಕು ನೀವು ಆಮೇಲೆ ನೀವು ನಿಮ್ಮ ತಮ್ಮ ಭಾಗ ಆಗಿದ್ದೀರಿ ಒಂದು ಮನೆಗೆ ಐದೈದು ಸಾವಿರ ಹಾಕಿವಿ ನೀವು ಕೊಡಬೇಕು ಅಂತ ನಾನು ಬೇರೆ ಕೊಡ್ಬೇಕ್ರಪ್ಪ ಹೌದು ಭಾಗ ಆದಮೇಲೆ ಕೊಡಲೇಬೇಕು ನೀವು ಬೇರೆ ಆರತಿ ಕೊಡಬೇಕು ಅಂದರು ಒಂಚೂರು ಯೋಚನೆ ಬರ್ತಾವನಿಗೆ ಎಡ್ತಿಗಂದ ನಾವು ಆರತಿ ಮಾಡಿಸ್ಬೇಕಲ್ಲ ಈಗ ಅವಳು ಅಂದ್ಲೋ ಹೌದಲ್ವಾ ಈಗ ತಮ್ಮನಿಗೆ ಮನೆ ಕೊಟ್ಬಿಟ್ಮೇಲೆ ಆ ಮನೆ ಒಳಕ್ಕೆ ಹೋಗಿ ನಾವು ಆರತಿ ಮಾಡಿಸಿದ್ರೆ ಹಬ್ಬ ಅಲ್ಲ ಅದು ಇನ್ನೂ ಹಬ್ಬ ಮಾಡೋಕ್ಕೆ ಮೂರು ತಿಂಗಳು ಟೈಮ್ ಅದೇ ಸುಮಾರಾಗಿ ಒಂದು ಮನೆ ಕಟ್ಟುವ ಬಿಡು ಅಂದ್ಲು ಸುಮಾರಾಗಿ ಏನು ಚೆನ್ನಾಗೆ ಕಟ್ಟುವ ಬಿಡು ಅಂದ ಅವನು ಊರು ಫೋನ್ ಮಾಡ್ದ ತಮ್ಮನಿಗೆ ನಾಳಕ್ಕೊಂಚೂರು ಜೆ ಸಿ ಪಿ ಅವ್ರಿಗೆ ಹೇಳ್ಬಿಡಪ್ಪ ಜಾಗ ಕ್ಲೀನ್ ಮಾಡಿಸು ಬರ್ತೀನಿ ಅಂದ ಮಾಣೆಗೆ ಅಣ್ಣ ಬಂದ ತಮ್ಮ ನಿಂತ್ಕಂಡು ಪಕ್ಕದಲ್ಲಿ ಸೈಟ್ ಇತ್ತಲ್ಲ ಆ ಮುಳುಬೇಲಿ ಎಲ್ಲ ಕೇಳಿಸ್ತಿದ್ರು ತಮ್ಮ ಹಿಡ್ತಿ ಕಿಟಗಿಲ್ ನೋಡಿದ್ಲು ಏನು ನಿಮ್ಮ ಅಣ್ಣ ಏನೋ ಮಾಡ್ತಾವನೆ ಅಂದ್ಲವಳು ಮನೆ ಕಟ್ಸಾನಂತೆ ಅಂದ ಅವನು ಹಂಗೆ ಅಂತಿದ್ದಂಗೆ ತಪ್ಲೆ ರಾಪರಾಪನೆ ತಗೋ ಶುರು ಆಗೋದ್ಲವಳು ಇದ್ಯಾಕೆ ಅಂದ ನೋಡ್ದಾ ಕೊನಗೂ ಎಂಥ ಕೆಲಸ ಮಾಡ್ದ ನಿಮ್ಮಣ್ಣ ಮಾಡ್ನಾಣ್ಣ ಅಂದ್ಲು ಏನು ಮಾಡ್ದ ಅಂದ ನಮ್ಗೆ ಹಳೆ ಮನೆ ಕೊಟ್ಬಿಟ್ಟು ಹೊಸ ಮನೆ ಅಂದ್ಲ ಅವಳು ಹಳೆ ಮನೆ ಎಲ್ಲ ಮೀ ಈಗ ಮನೆ ಕಟ್ಟು ಒಂದು ವರ್ಷ ಎಂಟು ತಿಂಗಳಾಗದು ಎರಡು ವರ್ಷ ತುಂಬಲಿಲ್ಲ ಒಂದು ವರ್ಷ ಅಲ್ಲ ಒಂದು ತಿಂಗಳಾದರೂ ಹಳೆ ಮನೆ ಹಳೆ ಮನೆಯೇ ಹೊಸ ಮನೆ ಹೊಸ ಮನೆಯೇ ನಂಗೆ ಗೊತ್ತು ನಿಮ್ಮ ಮತ್ಗೆ ಅದೇ ಪ್ಲಾನು ನಮ್ಮ ಮುಂಚೆರೆ ಮಾಡಿ ಮನೆ ಕಟ್ಕೊಂಡು ಮೆರದಾಡೋಕೆ ಮಾಡ್ತಾರೋ ಕತೆ ಇದು ಅಂತ ಅವಳು ನೀನು ಯಾಕೆ ಇಲ್ದಿರದೆಲ್ಲ ಯೋಚನೆ ಮಾಡಿ ಇಲ್ಲದೆ ಇರೋದಲ್ಲ ಮುದೇವಿ ನಿಂಗೆ ಏನು ಗೊತ್ತಾದ್ದು ಕಾತ್ಗೆದಂಗೆ ಐತಿ ಅಷ್ಟೇ ನೀನು ನಿಂಗೆ ಏನೂ ಗೊತ್ತಾಗೋದಿಲ್ಲ ಅತ್ತಿಗೆ ಮತ್ತೆ ಇಷ್ಟಿಷ್ಟು ಅಪ್ಪಕ್ಕೆ ಅಂತೇಳಿ ನನ್ನ ಸುಮ್ಮನೆರಾಯಿತು ಸುಮ್ಮನಿರೋ ಅಲ್ಲ ಹೊಸಿ ನಾನು ಹೇಳ್ದಂಗೆ ಕೇಳು ಅಂದ್ಲು ಏನು ನಾವು ಹೊಸಮನೆ ಕಟ್ಮ ಅನ್ಳು ಹೊಸಮನೆ ಕಟ್ಮಾ ಇರು ಮನೆ ಕಿತಾಕು ಅನ್ಳು ಅದೇ ಯಾರೋ ಉಗಿತಾರ ನಮ್ಮ ಅಷ್ಟೇ ಈಗ ಒಂದು ವರ್ಷ ಎಂಟು ತಿಂಗಳ ಮನೆ ಕಟ್ಬಿಟ್ಟು ಕಿತಾಕರ ಕಿತಾಕು అర్ ముంచే ఆట బతుక్బ్యాక్ బిగదే బతుకు యాక అల్ కన మీ దుడ్డల్తారే సాల మట్టు గండ్సలు నీ అందయ్య నోడు అగోదా అందాక సుఖ్ బర్లి ఆ ఎణకసీన్ నూందణే బరు అవును యోచన ఆ హణే బరువే యోచన ఇ ಎಡ್ತಿ ಸತ್ ಹೋಗ್ಬಿಟ್ರೆ ನನ್ಗತಿ ಏನಪ್ಪಾ ಪ್ರಪಂಚ ಹೆಂಗಾಗದೀಗ ಅಂದರೆ ಯಾರಾರ ಮೂವತ್ತು ವರ್ಷ ತೋಟ್ರಿ ಒಳಗೆ ಹೆಣ್ಮಗಳಿದ್ದು ಗಂಡು ಸಾತ್ ಹೋಗ್ಬಿಟ್ರೆ ಹೊತ್ತು ಮದುವೆ ಆಯ್ತೀವಿ ಅಂತ ಯಾರು ಬರ್ತಾರೆ ಎರಡು ಸತ್ತು ಅಂದರೆ ಮುಗೀತಲ್ಲ ಅವನ ಕತೆ ಮದುವೆ ಆಯ್ತೀವಿ ಅಂತ ಐದು ಗಂಡು ಬಂದ್ಬಿಡ್ತಾವ ಸಂಧೆ ಹೊತ್ತಿಗೆ ಯಾರ ಗಂಡ ಸತ್ತೋಗ್ಬಿಟ್ರಿ ಈಗ ಅಂಥ ಕಾಲ ಬಂದಿರೋದು ಈಗ ಎರಡು ಸತ್ತೋದ್ರೆ ಮುಗೀತು ನಮ್ಮ ಜೀವನ ಅವನು ತಿರುಮಾನ್ ತಗಂಡ ಕಟ್ಸ್ಬಿಡ್ತ ಮನೆ ಸಿ ಪಿ ತಂದು ಮನೆ ಕೇಳಿಸ್ತಾವನೆ ಊರವ್ರ್ ಯಾಕಪ್ಪ ಅಯ್ಯೋ ನಿನಗೇನೋ ಬಂತು ಈ ಕಟ್ಟದ ಮನೆ ಅಲ್ವಾ ವಾಸ್ತು ಸರಿ ಇಲ್ಲ ಕಣ ಅಂತಾನೆ ಅವನ್ ಕಷ್ಟ ಯಾರು ಗೊತ್ತು ಆಯ್ತು ಕಿಳಿಸ್ತಾ ಕಡ್ಸಕ್ ಶುರು ಮಾಡ್ದ ಈ ಅಮ್ಮನ್ ದಟ ನೀನೇನಾರ ಏನಾರ ಮಾಡ್ಕೊ ಅಣ್ಣನ ಮನೆಗಿಂತ ದೊಡ್ಡ ಮನೆ ಇರ್ಬೇಕು ನಮ್ದು ನಿಮ್ಮಣ್ಣನ ಅಣ್ಣನ ಮನೆಗಿಂತ ಒಂದ್ ಅಂತಸ್ತಿ ಜಾಸ್ತಿ ಕಟ್ಸು ನೀನು ಅವರು ಬಾಗಿಲಿಗೆ ಬೆವನ್ ಮರ ಹಾಕ್ಸರಂತೆ ನೀನು ಹೊರಕ್ಲೇಸ್ ಮರ ಹಾಕ್ಸ್ ಟೀ ಕುಡ್ ಹಾಕ್ಸಿ ಟೀ ಕುಡ್ ಅವ್ರು ಮುನ್ನೂರು ರೂಪಾಯಿ ಟೈಲ್ಸ್ ಎಲ್ಸ್ ನೀವು ಐನೂರು ರೂಪಾಯಿಂದ ಹಾಕ್ಸು ಎಂಥ ಹಟ್ಕ್ಕೆ ಬಿದ್ದಲು ಅಂದರೆ ಪಾಪ ಅದೆಲ್ಲ ಸೇಲ್ ಅಗ್ರಿಮೆಂಟ್ ಮಾಡಿ ಬ್ಯಾಂಕಲ್ಲಿ ಸಾಲ ಮಾಡಿ ಅದು ಸಾಲದು ಊರು ಫೈನಾನ್ಸ್ ಎಲ್ಲ ದುಡ್ಡು ಎತ್ಕೊ ಬಂದು ಎಡ್ತಿ ಆಟಕ್ಕೆ ಅಣ್ಣನ ಮೀರಿಸಿ ಒಂದಂತಸ್ತಿ ಮಾಡಿ ಮನೆಯೇನೋ ಕಡ್ತಾ ಗೃಹ ಪ್ರವೇಶ ಆಗಿ ಎರಡು ವರ್ಷ ಆಗದೆ ಒಂದಿನ ಮನೆ ಒಳಗೆ ಮನೆಗಿಲ್ಲ ಅವನು ತೊಡ್ತಾ ಹೋಗಿ ಮನೆ ಕತ್ತಾನೆ ಹುಡಿಕ ಬತ್ತ ಅವ್ರು ಸಾಲದವ್ರೆಲ್ಲ ಮನೆ ಹತ್ತೆ ಯಾರ್ದು ಆಟಕ್ಕೆ ಬಿದ್ದು ಜೀವನ ಮಾಡೋಕೆ ನಮ್ಮ ಬದುಕನ್ನು ನನ್ನ ಅರ್ಕ ಮಾಡ್ಕೊಳ್ತೀನಿ ಇವತ್ತು ಆ ಮನೇಲಿ ನೆಮ್ಮದಿ ಇಲ್ಲ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಇಲ್ಲ ಹುಟ್ಟುಗಳಿಗೆ ಒಳ್ಳೆ ಬಟ್ಟೆ ಇಲ್ಲ ಅಥವಾ ಅಣ್ಣ ನನ್ನ ತಮ್ಮನ್ನು ಮೀರ್ಸೋಕೆ ಅಂತ ಬಂದಿರಲಿಲ್ಲ ಒಂದು ಸಣ್ಣ ಯೋಚನೆ ಇವತ್ತು ಎಷ್ಟೋ ಜನ ಹೆಣ್ಮಕ್ಳಿಗೆ ಅದೇ ಮಾತು ಹೇಳುದು ನೀವು ಯಾಕೆ ಸುಮ್ ಸುಮ್ಮನೆ ಇನ್ನೊಬ್ಬರ ಮೇಲೆ ಆಟಕ್ಕೆ ಬೀಳ್ತೀರಿ ಅಂತ ಅದೇನು ಇನ್ನೊಬ್ಬರು ಮೀರ್ಸುಕ ಬದುಕಿವಿ ನಾವು ಜನ ಆಡ್ಕಾರೆ ಅಂತ ಸಾಲ ಮಾಡಿ ಮದುವೆ ಮಾಡೋದಂತೆ ಜನ ಆಡ್ಕೋತಾರೆ ಅಂತ ಒಡವೆ ಮಾಡ್ಸ್ಕೋದು ಇದೆಂತ ಉಚಿತನ ಬಂತಿದ್ರು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಊರು ಜನ ಊರು ಬಿಟ್ಬಿಟ್ಟಿದ್ದಾರೆ ಅಂತೆ ಮೈಕ್ರೋಫೈನಾನ್ಸ್ವರ್ಗಿದ್ರೆ ಕಣ್ಣು ಬೀಗಾಕ್ರೆ ಕಾಪಿ ತೋಟದಲ್ಲಿ ಸಕಲೇಶ್ಪುರದ ಕಡೆ ನಗರದಲ್ಲಿ ರಾತ್ರಿ ಹತ್ತು ಗಂಟೆ ಆದರೂ ಹೆಣ್ಮಕ್ಳು ಕೂಲಿ ಕೆಲಸ ಮುಗಿಸಿ ತೊಳೆ ತೊಳಗೆ ಕೂತಿದ್ ಬಂತ ಅಂತ ಯಾಕೆ ಸಾಲ ಅಗತ್ಯ ಮೀರಿ ಮಾಡಿದ ಸಾಲ ನಮ್ಮ ಜೀವನವನ್ನು ದುಸ್ತರಗೊಳಿಸಬಾರದು ಎಚ್ಚರವಾಗಿರೋಣ ಸಂತೋಷವಾಗಿ ಬದುಕೋಣ